ಎಸ್, ನಮ್ಮ ಜೊತೆ ದೂರ ಸಂಪರ್ಕದಲ್ಲಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು DINESH GUNDURAVU ಅವರು. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಭಾರಿ ಒಂದು ಒಳ್ಳೆ ವಿಷಯ ಅಂತ ಹೇಳಿದ್ರೆ ಮಳೆಗಾಲ ಸಂದರ್ಭದಲ್ಲಿ ಸಚಿವರುಗಳು ನಮ್ಮ ತಾಲೂಕಿಗೆ ಭೇಟಿ ನೀಡ್ತಾ ಇದ್ದಾರೆ ಅಂತ ಹೇಳಿಕೊಂಡು, ಯಾಕೆ ಅಂತ ಹೇಳಿದ್ರೆ ಬೆಳ್ತಂಗಡಿ ತಾಲೂಕಿನಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ ಸರ್. ಬೇರೆ ಕಂಪೇರ್ ಮಾಡಿದರೆ, ದಕ್ಷಿಣ ಕನ್ನಡ ಬೇರೆ ತಾಲೂಕುಗಳಿಗೆ ಕಂಪೇರ್ ಮಾಡಿದರೆ ಜಾಸ್ತಿ ಮಳೆ ಆಗ್ತಾ ಇದೆ, ಅದರ ಜೊತೆಗೆ ಹಾನಿ ಕೂಡ ಆಗ್ತಾ ಇದೆ ಸರ್. ಏನಾದರೂ ಎಲ್ಲಿಗೆಲ್ಲ ಭೇಟಿ ಕೊಟ್ಟಿದ್ರಿ ಸರ್, ಮತ್ತೆ ಏನು ಕ್ರಮಗಳನ್ನೇನು ಕೈಗೊಂಡಿದ್ದೀರಾ ಸರ್ ಅಂತ? ಹಾಗೆ
ಇಲ್ಲ, ನಾನು ಇವತ್ತು ಬೆಳಗ್ಗೆಯಿಂದ ಮಂಗಳೂರು, ಆಮೇಲೆ ಬಂಟ್ವಾಳ ಮತ್ತು ಬೆಳ್ತಂಗಡಿ ಈ ಮೂರು ತಾಲೂಕುಗಳಲ್ಲಿ ಹಲವಾರು ಕಡೆ ಪ್ರದೇಶಗಳಿಗೆ ಭೇಟಿ ಕೊಟ್ಟೆ. ಮುಳುಗಡೆ ಆಗಿರುವಂತ ಪ್ರದೇಶಗಳು, ಮತ್ತೆ ಏನು ಮಳೆಯಿಂದ ಹಾನಿಯಾಗಿರುವಂತ ಪ್ರದೇಶಗಳು, ಮತ್ತೆ ಕೆಲವು ಕಡೆ ಆತಂಕ ಇರುವಂತ ಪರಿಸ್ಥಿತಿಗಳು ಇರುವಂತ ಕಡೆ, ಮತ್ತು ಕೆಲವು ಕಡೆ ಸಂಪರ್ಕ ಹೋಗಿರುವಂತ ಪರಿಸ್ಥಿತಿಗಳು, ಅಂತ ಎಲ್ಲ ಪ್ರದೇಶಗಳಿಗೆ ನಾನು ಭೇಟಿ ಕೊಟ್ಟು ನೋಡ್ಕೊಂಡ್ ಬಂದಿದ್ದೀನಿ. ಒಟ್ಟಾರೆ ಈಗಾಗಲೇ ನಮ್ಮ ಜಿಲ್ಲಾಡಳಿತ ನಾನು ಈ ಮಳೆಗಾಲ ಪ್ರಾರಂಭ ಆಗುವ ಅಂತ ಸಂದರ್ಭದಲ್ಲಿ ಒಂದು ಪೂರ್ವಭಾವಿ ಸಭೆ ಮಾಡಿ ನಾವು ಎಲ್ಲಾ ತಯಾರಿಕೆನೆ ಮಾಡ್ಕೊಂಡಿರ್ಬೇಕು. ಏನೇ ತುರ್ತು ಅಗತ್ಯ ಇರುವಂತ ಏನು ಕೆಲಸಗಳು ಇರ್ತದೆ ಅದಕ್ಕೆ ನಾವು ಸ್ಪಂದನೆ ಮಾಡ್ತಕ್ಕಂತ ಒಂದು ವ್ಯವಸ್ಥೆ ನಮ್ಮಲ್ಲಿ ಇರ್ಬೇಕು ಅಂತ ಹೇಳಿ ಮೆಸ್ಕಾಂ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಅಥವಾ ಯಾವುದೇ ಇಲಾಖೆ ಇರ್ಬೋದು, ಎಲ್ರಿಗೂ ಕೂಡ ತಯಾರಿಕೆಯಿಂದ ಇರ್ಬೇಕು ಅಂತ ನಾವು ಹೇಳಿದ್ದು. ಅದೇ ಪ್ರಕಾರ ನಮ್ಮ ಜಿಲ್ಲಾಡಳಿತ ಇವಾಗ ಎಲ್ಲಾ ಕಡೆ ಸ್ಪಂದಿಸ್ತಾ ಇದೆ. ಎಲ್ಲೂ ಕೂಡ ನಮ್ಮ ಅಧಿಕಾರಿಗಳಾಗ್ಲಿ, ನಮ್ಮ ಜನ ಆಗ್ಲಿ, ಏನ್ ಸಾಧ್ಯ ಆಗ್ತಾ ಇದೆ ಅದೆಲ್ಲವನ್ನು ಕೂಡ ನೆರವನ್ನು ನೀಡುವಂತದಕ್ಕೆ ಸ್ಪಂದನೆ ನಡೀತಾ ಇದೆ.
ಹೌದು
ಸೊ ಜನರಿಂದನೂ ಕೂಡ ಅದ್ರ ಬಗ್ಗೆ ಒಳ್ಳೆ ಪ್ರತಿಕ್ರಿಯೆ ಬಂದಿದೆ, ಚೆನ್ನಾಗಿ ಎಲ್ಲಾ ಕಡೆ ಸ್ಪಂದಿಸ್ತಾ ಇದ್ದಾರೆ ಅಂತ. ಆದ್ರೆ ಖಂಡಿತ ಸಮಸ್ಯೆಗಳು ಬಹಳ ಇದೆ.
ಹೌದು
ಯಾಕಂದ್ರೆ ಮಳೆ ಈ ಸಲ ಜೋರಾಗಿರೋದ್ರಿಂದ ಮನೆಗಳ ಹಾನಿಯಾಗಿರೋದು, ರಸ್ತೆ ಹಾನಿಯಾಗಿರುವಂತದ್ದು, ಅನೇಕ ಈ ರೀತಿ ಸಂಪರ್ಕಗಳು ಯಾವ್ದು ಸಂಪರ್ಕ ಕಡಿತ ಆಗಿರುವಂತದ್ದು ಎಲ್ಲ ಕೂಡ ಸಮಸ್ಯೆಗಳಿದೆ.
ಹೌದು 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 ಹೌದು
ಅದಕ್ಕೆ ಖಂಡಿತ ಅದನ್ನ ಏನೇನು ಸ್ಪಂದನೆ ಮಾಡಕ್ಕೆ ಆಗುತ್ತದೆ ನಮ್ಮ ಸರ್ಕಾರದಿಂದ ನಾವೆಲ್ಲ ಮಾಡ್ತಾ ಇದ್ದೀವಿ.
ಹೌದು ಸರ್, ಈಗ ಕೆಲವು ಕಡೆ ಏನಾಗಿದೆ ಅಂತ ಹೇಳಿದ್ರೆ ಮನೆ ಗೋಡೆ ಕುಸಿಯೋದು ಮತ್ತು ಮನೆಗೆ ಗುಡ್ಡ ಕುಸಿದು ಡ್ಯಾಮೇಜ್ ಆಗೋದು ಆ ಥರ ಆಗ್ತಾ ಇದೆ. ಬಟ್ ಈ ಗ್ರಾಮ ಪಂಚಾಯತ್ ಲೆವೆಲಲ್ಲಿ ಅವರಿಗೆ ಅನುದಾನನೇ ಇರೋದಿಲ್ಲ ಸರ್ ಈಗ ಕೊಡಲಿಕ್ಕೆ. ಅದಕ್ಕೆ ಅವರು ಯಾರನ್ನ ಅದಕ್ಕೆ ರೆಸ್ಪಾನ್ಸಿಬಲ್ ಅಂತಲೇ ಗೊತ್ತಾಗಲ್ಲ. ಮತ್ತು ಅದೇ ಅಟ್ಲೀಸ್ಟ್ ಮಣ್ಣು ತೆರವು ಮಾಡಲಿಕ್ಕೂ ಯಾವುದೇ ವ್ಯವಸ್ಥೆ ಇರೋದಿಲ್ಲ. ಅಲ್ಲಿನ ಸ್ಥಳೀಯರೇ ಸ್ವಲ್ಪ ದುಡ್ಡು ಹಾಕಿ ಆ ಥರ ವ್ಯವಸ್ಥೆಗಳು ಮಾಡುವಂತಹ ಪರಿಸ್ಥಿತಿ ಆಗಿದೆ. ಅದಕ್ಕೇನೋ ಸೊಲ್ಯೂಷನ್ ಇದೆಯಾ ಸರ್?
ಇಲ್ಲ, ನಾವು ಇಲ್ಲಿಲ್ಲ. ಈಗ ನಾವು ಗ್ರಾಮ ಪಂಚಾಯತಿಗಳಿಗೆ ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಒಂದು ಸ್ವಲ್ಪ ದುಡ್ಡು ಕೊಟ್ಟಿದ್ದೀವಿ. ನಮ್ಮ PD account ಅಲ್ಲೂ ಕೂಡ ಸಾಕಷ್ಟು ದುಡ್ಡಿದೆ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಒಂದು ಈ ತರ ಕೆಲಸಗಳಿಗೆ ಅದು ಉಪಯೋಗ ಮಾಡ್ಕೊಳ್ಳೋದಕ್ಕೆ ನಾವು ಪ್ರತಿ ಗ್ರಾಮ ಪಂಚಾಯತ್ ಒಂದು 20-25 ಸಾವಿರ ಕೊಟ್ಟಿದ್ದೀವಿ, ಯಾವುದೇ ಸಣ್ಣ ಪುಟ್ಟ ಕೆಲಸಗಳಿದ್ರೆ ಮಾಡ್ಕೊಳ್ಳಿ ಅಂತ.
ಹ್ಞೂ ಹ್ಞೂ
ಮತ್ತೆ ಬೇರೆ ನಮ್ಮ NDRF SDRF ಇಂದ ಏನೇನು ಪರಿಹಾರ ಇರ್ತದೆ ಅದನ್ನ ಕೂಡಲೇ ಇನ್ಸ್ಪೆಕ್ಷನ್ ಮಾಡಿ ಅವ್ರಿಗೆ ಎಲ್ಲವನ್ನು ಕೂಡ ಬ್ಯಾಂಕ್ ಅಕೌಂಟ್ಗೆ ಮುಟ್ಟಿಸುವಂತ ಕೆಲಸನೂ ಕೂಡ ಮಾಡಿಸ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಮತ್ತು ಆ ಪರಿಹಾರ ಮೊತ್ತವನ್ನು ಕೂಡ ನಾವು ಈಗ ಹೊಸದಾಗಿ ಒಂದು ಆದೇಶ ಮಾಡಿದ್ದೀವಿ, ಇನ್ನು ಹೆಚ್ಚಿಗೆ ಮಾಡಿದ್ದೇವೆ.
ಓಕೆ
ಏನು ಭಾಗಶಃ ಹಾನಿಯಾಗಿರ್ತಕ್ಕಂಥ ಮನೆಗೆ 6,500 ಇತ್ತು, ಅದು NDRF ಇದರ ಪ್ರಕಾರ. ಈಗ ನಾವು ನಮ್ಮ ರಾಜ್ಯ ರಾಜ್ಯದ ಅನುದಾನದಿಂದ 43,500 ಕೊಡ್ತಾ ಇದೀವಿ. ಕೊಟ್ಟು 50,000 ಭಾಗಶಃ ಹಾನಿಯಾಗಿರೋ ಮನೆಗಳಿಗೆ, ಸಂಪೂರ್ಣ ಹಾನಿಯಾಗಿರ್ತಕ್ಕಂಥ ಮನೆಗಳಿಗೆ ಅದು 1,20,000 ಏನಿತ್ತು ಅದ್ರ ಜೊತೆಯಲ್ಲಿ ಮನೆ ಕಟ್ಟೋ ಯೋಜನೆಗೂ ಕೂಡ ಜೋಡಿಸ್ತಾ ಇದೀವಿ.
ಹ್ಞೂ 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 ಓಕೆ
ಅದರಿಂದ ಒಂದೊಂದು ಮನೆಗೆ ಸುಮಾರು 5 ಲಕ್ಷವರೆಗೂ ಆ ಸ್ಕೀಮ್ ಅಡಿಯಲ್ಲಿ ನಾವು ಮನೆ ಪುನರ್ ನಿರ್ಮಾಣ ಮಾಡ್ತಕ್ಕಂಥದಕ್ಕೆ ಅದನ್ನು ಕೂಡ ತಗೊಳ್ತಾ ಇದೀವಿ.
ಓಕೆ
ಮತ್ತೆ ಬೇರೆ ಇನ್ನೇನಾದ್ರು ಅಗತ್ಯ ಇದ್ರೆ ಖಂಡಿತ ನಮ್ಮ ಇಲಾಖೆ ಅಧಿಕಾರಿಗಳು ಹೇಳಿದೀವಿ, ನೀವು ಹೆಚ್ಚು ಏನಾದ್ರು ಬೇರೆ ಅನುದಾನ ಬೇಕಾಗಿದ್ರೆ ಈಗ JCB ಬೇಕು, ಇನ್ನೊಂದು ವೆಹಿಕಲ್ ತರಿಸ್ಬೇಕು, ಒಂದು ರಸ್ತೆಯನ್ನ ನಾವು ಅದನ್ನ ಏನೇನು ಅಡಚಣೆ ಇದೆ ಅದನ್ನ ತೆಗಿಬೇಕು, ಅದೇನೇ ಇದ್ರು ಅದಕ್ಕೆಲ್ಲ ಕೂಡ ನೆರವನ್ನು ನೀಡೋದಕ್ಕೆ ನಮ್ಮಲ್ಲಿ ಯಾವುದೇ ಸಮಸ್ಯೆ ಇಲ್ಲ.
ಹ್ಞೂ ಓಕೆ ಓಕೆ ಸರ್, ಈಗ ಬೆಳ್ತಂಗಡಿ ತಾಲೂಕಿಗೆ ಭೇಟಿಯನ್ನು ನೀಡಿದ್ರಿ, ಏನಾದರೂ ವಿಶೇಷ ಅನುದಾನ ಏನೋ ಕೊಡುವಂಥ ಯೋಚನೆ ಇದೆಯಾ ಸರ್ ಏನಾದರೂ?
ಆಯ್ತು. ಅಂದ್ರೆ ವಿಶೇಷ ಅನುದಾನ ಅಂತ ಹೇಳಿದ್ರೆ ಇವತ್ತು ಇಡೀ ಅದು ರಾಜ್ಯಕ್ಕೆ ಸಂಬಂಧಪಟ್ಟಿರುವಂತದ್ದು.
ಹಾಂ
ಈಗ ನಮ್ಮ ಇಲಾಖೆ ನಮ್ಮ DCC ಅವ್ರಿಗಿಬ್ರಿಗೂ ಹೇಳಿದೀವಿ, ಎಲ್ಲ ಕಡೆ ಎಲ್ಲೆಲ್ಲಿ ಅಗತ್ಯ ಇರುವಂತ ಕಾಮಗಾರಿಗಳು ಮತ್ತು ಹಾನಿಯಾಗಿರುವಂತ ಕೆಲಸಗಳು ಏನೇನಿದೆ, ಬ್ರಿಡ್ಜ್ ಇರ್ಬೋದು, ರಸ್ತೆ ಇರ್ಬೋದು, ಎಲ್ಲ ಒಂದು ಪಟ್ಟಿ ಮಾಡಿ, ಅದು ಒಂದು ಪಟ್ಟಿ ಮಾಡ್ಬಿಟ್ಟು ಒಂದು ಅಂದಾಜು ಎಸ್ಟಿಮೇಟ್ ರೆಡಿ ಮಾಡಿ ಅಂತ ಹೇಳಿದೀವಿ.
ಹ್ಞೂ
ಅದನ್ನ ನೋಡ್ಕೊಂಡು ಸರ್ಕಾರ ಮಟ್ಟದಲ್ಲಿ ಅದನ್ನೆಲ್ಲ ಪ್ರಸ್ತಾಪಿಸಿ ಯಾವ ರೀತಿಯಾಗಿ ನಮ್ಮ ಜಿಲ್ಲೆಗೆ, ಯಾಕಂದ್ರೆ ದಕ್ಷಿಣ ಕನ್ನಡ, ಕೊಡಗು, ನಮ್ಮ ಮಲೆನಾಡು ಪ್ರದೇಶ ಇಲ್ಲೆಲ್ಲ ಹೆಚ್ಚು ಹಾನಿಯಾಗುವಂತ ಜಿಲ್ಲೆಗಳು, ಅದಕ್ಕೆ ಇಲ್ಲಿಗೆ ಯಾವ ರೀತಿಯಾಗಿ ಪರಿಹಾರ ಮತ್ತು ಬೇರೆ ಬೇರೆ ಹೊಸ ಅನುದಾನ ನಮ್ಗೆ ಅಗತ್ಯ ಇದೆ, ಅದನ್ನ ನಾವು ಈ ಮಳೆಗಾಲದ ಇನ್ನೇನ್ ಈಗ ಫಸ್ಟ್ ನಮ್ ಪ್ರಯಾರಿಟಿ ಇದನ್ನ ತಾತ್ಕಾಲಿಕವಾಗಿ ಎಲ್ಲವನ್ನು ಕೂಡ ನೋಡ್ಕೊಳ್ತಕ್ಕಂಥದಕ್ಕೆ, ಶಾಶ್ವತ ಕೆಲಸಗಳಿಗೆ ಅದನ್ನ ನಾವು ಒಂದು ಪಟ್ಟಿ ರೆಡಿ ಮಾಡ್ತಾ ಇದೀವಿ.
ಹೌದು. ಓಕೆ
ನೋಡ್ಕೊಂಡು ಸರ್ಕಾರ ಮಾಡಿದ್ರೆ ಅದನ್ನ ಪ್ರಸ್ತಾಪಿಸಿ ಅದಕ್ಕೆ ಎಷ್ಟು ಯಾವ ರೀತಿ ಅನುದಾನ ತಗೊಂಡ್ಬರ್ಬೇಕು ಅದು ಆಮೇಲೆ ನಾನು ಹೇಳ್ತೀನಿ.
ಓಕೆ ಓಕೆ, ಧನ್ಯವಾದಗಳು ಸರ್.
ಆಯ್ತಾ? ಧನ್ಯವಾದ, ಧನ್ಯವಾದಗಳು.
ಧನ್ಯವಾದಗಳು ಸರ್. ಓಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
King and Queen Unisex Saloon ಉಜಿರೆಯ ಸಾಯಿರಾಮ್ central ಮಳಿಗೆಯಲ್ಲಿರುವ king and queen unisex ಸಲೂನ್ನ ವಾರ್ಷಿಕೋತ್ಸವದ ಪ್ರಯುಕ್ತ ಗ್ರಾಹಕರಿಗೆ ಬಂಪರ್ ಆಫರ್. ತಾಲೂಕಿನಲ್ಲೇ ಪ್ರಥಮ ಬಾರಿಗೆ King and Queen Unisex Saloon hydra facial ಸೇವೆ ಲಭ್ಯವಿರಲಿದೆ. ಅಲ್ಲದೆ ಜೆಂಟ್ಸ್ ಹಾಗೂ ಲೇಡೀಸ್ಗೆ ಪ್ರತ್ಯೇಕ ಕೊಠಡಿಗಳಲ್ಲಿ ಸಲೂನ್ ಸರ್ವಿಸ್ ಇರಲಿದೆ. ಜೆಂಟ್ಸ್ ಹೇರ್ ಕಟ್, ಮಹಿಳೆಯರ hair cut, eyebrows, face massage, facial ಸೇರಿ ವಿವಿಧ ಸೇವೆಗಳಿಗೆ ವಿಶೇಷ ರಿಯಾಯಿತಿ. ಜುಲೈ 15ರಿಂದ ಆಗಸ್ಟ್ 15ರವರೆಗೆ ಚಾಲ್ತಿಯಲ್ಲಿರಲಿದೆ ಈ ವಿಶೇಷ ಆಫರ್. ಮದುವೆ ಸಮಾರಂಭ, ಮೆಟರ್ನಿಟಿ ಶೂಟ್ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಆಕರ್ಷಕ ಒಡವೆಗಳು ಹಾಗೂ ಗೌನ್ಸ್ ಬಾಡಿಗೆಗೆ ಸಲೂನ್ನಲ್ಲಿ ಲಭ್ಯ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತಷ್ಟು ವಿಶೇಷ ರಿಯಾಯಿತಿ. ದೇಹಕ್ಕೆ ರಿಲ್ಯಾಕ್ಸ್ ನೀಡುವ ಮಸಾಜ್ ಚೇರ್ ಕೇವಲ ಕಿಂಗ್ ಅಂಡ್ ಕ್ವೀನ್ ಯುನಿಸೆಕ್ಸ್ ಸಲೂನ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ King and Queen Unisex Saloon, Sairam Central, first floor, Bellal Road, Ujire.